ನನಗೆ ನಮ್ಮ ಸ್ನೇಹಿತರು ಪರಮೇಶ್ ಹೇಳಿದ್ರು, ಹಿಂಗೆ ಬೆಳಕು ತಂಡ ಬರ್ತಾ ಇದೆ ಅಂತ. ನಿನ್ನೆ ಸಂಜೆ ಬಂದಿದ್ದೆ ನಾನು, ನಿನ್ನೆ ಒಂದ್ಸಲ ವಿಸಿಟ್ ಮಾಡಿದೆ, ಇವತ್ತು ಬೆಳಗ್ಗೆ ಒಂದು ವಿಸಿಟ್ ಮಾಡೋದೆ. ನಾನು ನನಗೂ ಅನಿಸ್ತಾ ಇತ್ತು ನಮ್ಮ ಬೆಳಕು ತಂಡದೊಂದಿಗೆ ಇನ್ನೂರ ಹದಿನೈದು ಜನ ಬೆಳಕು ತಂಡದಲ್ಲಿದ್ದಾರೆ ಅಂತ. ನಾನು ಇನ್ನೂರ ಹದಿನಾರು ಯಾಕೆ ಆಗಬಾರ್ದು ಅಂತ. ನಾನು ಕೂಡ ನಿಮಗೆ ಸಹಕಾರವನ್ನು ಕೊಡ್ತೀನಿ, ನಾವು ಕೂಡ ಬಂದು ಕೆಲಸ ಮಾಡ್ತೀವಿ, ನಾವು ಕೂಡ ಪೇಂಟ್ ಮಾಡಿಕೊಡ್ತೀವಿ, ನಾವು ಪೇಂಟ್ ಮಾಡ್ತೀವಿ. ಜೊತೆಗೆ ನಮ್ಮ ಶಿಕ್ಷಣ ಸಂಸ್ಥೆಗೆ ಏನಾದ್ರೂ ಒಂದು ಮಾಡ್ಬೇಕು ಅನ್ನೋದು ನನಗೆ ತುಂಬಾ ಆಸೆನೂ ಇತ್ತು. ಈಗ ನಾನು ಇಲ್ಲಿ ವಿದ್ಯಾರ್ಥಿ, ಆ, ನಂದು ಎಲೆಕ್ಟ್ರಿಕಲ್ ಶೋರೂಮ್ ಇದೆ, ಬಿಸ್ನೆಸ್. ಪ್ರತಿ ಒಂದು ರೂಮ್ಗಳು ಕೂಡ ನಾನು ಬೆಳಕು ತಂಡದಿಂದ, ಬೆಳಕು ತಂಡದ ಜೊತೆ, ಬೆಳಕು ತಂಡದ ಒಬ್ಬ ಸದಸ್ಯನಾಗಿ ನಾನೇ ಅಧಿಕೃತ ಘೋಷಣೆ ಮಾಡ್ಕೊಂಡಿದ್ದೀನಿ. ಇವರನ್ನ ಕೇಳಿದರೆ ಬೆಳಕು ತಂಡದ ಒಂದು ಬೆಳಕು ತಂಡದ ಪರವಾಗಿ ಎಲ್ಲ ಪ್ರತಿ ರೂಮ್ಗೂ ಒಂದೊಂದು ಫ್ಯಾನ್ಗಳನ್ನ ಹಾಕಿ ವಿದ್ಯಾರ್ಥಿಗಳಿಗೆ ಒಂದು ಆ, ಈಗಿನ ಬೇಸಿಗೆ ವಾತಾವರಣ ಚೆನ್ನಾಗಿರ್ಬೇಕು ಅಂತ ಹೇಳಿದೆ, ವಿದ್ಯಾರ್ಥಿಗಳಿಗೆ ಅದು ಕೂಡ ಮುಖ್ಯ ಆಗುತ್ತೆ. ನಾವು ನಮ್ಮ ಸಂಸ್ಥೆಗೆ ನಮ್ಮದಾದಂತ ಒಂದು ಕೊಡುಗೆಯನ್ನು ಕೊಡೋಣ, ಇನ್ನೂ ಕೂಡ ಕೊಡುಗೆ ಕೊಡೋಣ. ಮತ್ತೆ ಬೆಳಕು ತಂಡದ ಬಗ್ಗೆ ಒಂದು ನಾಲ್ಕು ಮಾತಾಡ್ಬೇಕು. ಯಾರ ಹೆಸರಿಟ್ರೋ ಗೊತ್ತಿಲ್ಲ, ಅದು ಬೆಳಕು.